ರಾಜ್ಯ ಸರ್ಕಾರದ ಜನಪ್ರಿಯ ಇಂಧನ ಇಲಾಖೆಯ ಸಚಿವರಾದ ಸನ್ಮಾನ್ಯ ಕೆಜೆ ಜಾರ್ಜ್ ರವರು the Mysuru electrical industrial ಕಾರ್ಖಾನೆಗೆ ಭೇಟಿ ನೀಡಿ ವೀಕ್ಷಣೆ ನಡೆಸಿದರು. ರಾಜ್ಯ ಸರ್ಕಾರದ ಜನಪ್ರಿಯ ಇಂಧನ ಇಲಾಖೆಯ ಸಚಿವರಾದ ಸನ್ಮಾನ್ಯ ಕೆಜೆ ಜಾರ್ಜ್ ರವರು the Mysuru electrical industrial ಕಾರ್ಖಾನೆಗೆ ಭೇಟಿ ನೀಡಿ ವೀಕ್ಷಣೆ ನಡೆಸಿದರು. ಈ ಸಂದರ್ಭದಲ್ಲಿ ಸಚಿವರು ನೂತನವಾಗಿ ನಿರ್ಮಿಸಿರುವ ಎಂಇಐ ಉತ್ಪನ್ನಗಳ ವಸ್ತು ಪ್ರದರ್ಶನ ಕೇಂದ್ರವನ್ನು ಉದ್ಘಾಟಿಸಿದರು. ಇದೇ ಸಂದರ್ಭದಲ್ಲಿ ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಿದ ಸ್ವಚ್ಛತೆ ಮತ್ತು ಗುಣಮಟ್ಟ ಕಾಪಾಡಲು ಅಧಿಕಾರಿಗಳಿಗೆ ಸೂಚಿಸಿದರು. ಈ ಉದ್ಘಾಟನಾ ಸಮಾರಂಭದಲ್ಲಿ ಅಧಿಕಾರಿ ವರ್ಗದವರನ್ನು ಹಾಗೂ ಕಾರ್ಮಿಕರನ್ನು ಉದ್ದೇಶಿಸಿ ಮಾತನಾಡಿದ ಸಚಿವರು ಸಂಸ್ಥೆಯ ಅಭಿವೃದ್ಧಿಗೆ ಬೇಕಾದ ಎಲ್ಲಾ ರೀತಿಯ ಸಹಕಾರ ಸೌಲಭ್ಯಗಳನ್ನು ಸರ್ಕಾರದ ವತಿಯಿಂದ ನೀಡಲಾಗುವುದು ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಎಂಇಐ ಅಧ್ಯಕ್ಷರಾದ ಎಸ್ ಮನೋಹರ್ ಹಾಗೂ ಕೆಪಿಟಿಸಿಎಲ್ ಮುಖ್ಯ ಇಂಜಿನಿಯರ್ ರಮೇಶ್ ಹಾಗೂ ಎಂಇಐ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀಮತಿ ಡಿ ಪದ್ಮಾವತಿ ಹಾಗೂ ಉಪ ವ್ಯವಸ್ಥಾಪಕರಾದ ಎಚ್ ಸಿ ಸಂತೋಷ್ ಹಾಗೂ ಕಂಪನಿ ಕಾರ್ಯದರ್ಶಿಗಳು, ಎಲ್ಲ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರೀಸ್ ಲಿಮಿಟೆಡ್ನ ಅಧ್ಯಕ್ಷರು ನಮ್ಮವರೇ ಆದ ಮನೋಹರ್ ಅವರೇ, ಎಂ ಡಿ ಅವರಾದ ಪದ್ಮಾವತಿ ಅವರೇ, K P T C L chief engineer Ramesh ಅವರೇ, ಕಂಪನಿ ಸೆಕ್ರೆಟರಿ ಅವರೇ, ಎಲ್ಲ ಜನರಲ್ ಮ್ಯಾನೇಜರ್ಗಳೇ, ಡಿ ಜಿ ಎಂ ಅವರುಗಳೇ, ಸಿಬ್ಬಂದಿ ವರ್ಗದವರೇ, ಮಾಧ್ಯಮದ ಮಿತ್ರರೇ, ತುಂಬ ಸಂತಸದಿಂದ ಇವತ್ತು ಈ ಒಂದು ಸಣ್ಣ ಸಮಾರಂಭದಲ್ಲಿ ಭಾಗವಹಿಸ್ತಾರೆ. ಈಗಾಗಲೇ ತಾವೆಲ್ಲ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದೀರ, ಇನ್ನಷ್ಟು ಮಾಡಬೇಕಾಗಿದೆ. ಬಹುಶಃ ನಮ್ಮ ಮನೋಹರ್ ಅವರು ಮೊದಲು ಕಿಯೋನಿಕ್ಸ್ ಅಧ್ಯಕ್ಷರಾಗಿ ಅವರಲ್ಲಿ ಕವಿ ಕಿಯೋನಿಕ್ಸಲ್ಲಿ ಇರಲಿಲ್ವಾ? ಓಕೆ, ಕವಿಕಾದಲ್ಲಿ ಅಧ್ಯಕ್ಷರಾಗಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಪದ್ಮಾವತಿ ಅವರಷ್ಟೇ ದೊಡ್ಡ ಕೆಲಸ ಮಾಡಿದ್ದಾರೆ. ಎಸ್ಕಾಮ್ದು ಮ್ಯಾಂಗ್ಳೂರ್ ಎಸ್ಕಾಮ್ ಮೆಸ್ಕಾಮ್ದು ಅಧ್ಯಕ್ಷರಾಗಿ, ಎಂ ಡಿ ಅವರಾಗಿ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ನನಗೇನು ಸಂತೋಷ ಅಂತ ಇಟ್ಕೊಂಡ್ಬಿಟ್ರೆ, ನೀವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀರ. ಒಂದು ಸರ್ಕಾರಿ ಸಂಸ್ಥೆಯನ್ನು ಮುಂದೆ ತರಬೇಕಾದ್ರೆ ಬಹಳಷ್ಟು ಕಷ್ಟ ಇದೆ. ಇವತ್ತು ನಾನಂತೂ ಮಂತ್ರಿಗಳಾಗಿ ಕೆ ಪಿ ಟಿ ಸಿ ಎಲ್ನ ಅಧ್ಯಕ್ಷರು ಸಮೇತ ಆಗಿದ್ದೇನೆ. ಒಂದು ಮನೋಹರ್ ಅವರು ಬಂದು ಹೇಳಿದ ಕೂಡಲೇ ಆರ್ಡ್ರ್ ಕೊಡಿ ಅಂತ ಹೇಳಿದ್ದೀನಿ. ಇವತ್ತು ನಿಮಗೆ ಆರ್ಡ್ರ್ ಬಂದಿದೆ. ಇನ್ನು ಹೆಚ್ಚಿಗೆ ಆರ್ಡ್ರ್ ಕೊಡಲಿಕ್ಕೆ ಸಮೇತ ನಾವು ಸಿದ್ಧರಾಗಿದ್ದೀವಿ. ಬಹುಶಃ ನಾನು ಡೈರೆಕ್ಟ್ ಬೋರ್ಡ್ ಮೀಟಿಂಗ್ ಮಾಡಿ ಅಂತ ಹೇಳ್ಬಿಟ್ಟು ನಮ್ಮ ಸತೀಶ್ ಅವರಿಗೆ ಹೇಳಿದೆ, ಇಲ್ಲಿ ಮೀಟಿಂಗ್ ಮಾಡಿ ಒಂದು ರಿವ್ಯೂ ಮೀಟಿಂಗ್ ಮಾಡಿದರೆ ನಮಗೇನಂತ ಹೇಳ್ಬಿಟ್ಟು ವಿಸಿಟ್ ಮಾಡಿ ಹೋಗೋದಕ್ಕಿಂತ ಅಲ್ಲಿಯೇ ನಮ್ಮ ಎ ಸಿ ಎಸ್ ಅವರು ಇರ್ತಾಯಿದ್ರು, M D K P T C L ಇರ್ತಾಯಿದ್ರು, ಎಲ್ಲರೂ ಇದ್ದು ನಿಮ್ಮ ಎಮ್ ಡಿ ಚೇರ್ಮನ್ ಎಲ್ಲ ಇರ್ತಾಯಿದ್ರು. ಅಲ್ಲಿ ನಿಮ್ಮ ಏನು ಸಮಸ್ಯೆ ಅಂತ ಅಲ್ಲಿಯೇ ಪರಿಹಾರ ಮಾಡುವಂಥ ಕೆಲಸ ಮಾಡ್ತಾಯಿದ್ರು. ಪರವಾಗಿಲ್ಲ, ಅವ್ರು ಲೆಟ್ರ್ ಕೊಟ್ಟಿದ್ದಾರೆ, ನಮ್ಮ ಸತೀಶ್ ಅವರು ಇದ್ದಾರೆ. ಎರಡು ವಿಚಾರ ನೀವು ಹೇಳಿದ್ರೆ ಈಗ ಒಂದು ಫೋರ್ ಜಿ ಎಕ್ಸಮ್ ಎಕ್ಸೆಂಪ್ಷನ್ ಬಂದ ಮೇಲೆ, ಫೋರ್ ಜಿ ಎಕ್ಸೆಂಪ್ಷನ್ ಬಂದ ಮೇಲೆ ಟೆಂಡರ್ ಯಾಕೆ ಕರೀಬೇಕು? ಏನದು ಇಲ್ಲ, ನೀವೇನು ಹೇಳಿದ್ರ ನಾವು ಟೆಂಡ್ರೆಲ್ಲ ಕರೆದಿದ್ದೀವಿ, ಆರ್ಡ್ರ್ ಕೊಡ್ತೀವಿ ಅಂತ ಹೇಳಿ.
ನಮ್ಮದು ಸ್ಟೇಷನ್ ಟೆಂಡರ್ಸ್, ನಮ್ಮದು ಸ್ಟೇಷನ್ ಟೆಂಡರ್ಸ್ ಆದರೆ ನಿಮಗೆ ಬ್ರೇಕರ್ ಸಪ್ಲೈ ಮಾಡೋದು ಅವ್ರು ನಿಮಗೆ ಡೈರೆಕ್ಟ್.
ಅಲ್ಲ ಕೇಳಿ, ನಿಮ್ಮ ಸ್ಟೇಷನು ಟೆಂಡ್ರು ನೀವು ಕರೀರಿ. ಅದು ಈಗ ಮೊನ್ನೆ ಎಸ್ ಆರ್ ರೇಟ್ ಎಲ್ಲ ಫೈನಲೈಸ್ ಆಗಿದೆ, ಈಗೆಲ್ಲ ಬರ್ತದೆ. ಈ ವರ್ಷ ಸುಮಾರು ಐವತ್ತು ಸಬ್ಸ್ಟೇಷನ ನಾವು ಹೊಸದಾಗಿ ಮಾಡ್ತಾ ಇದ್ದೀವಿ. ಬರೋ ವರ್ಷ ನೂರು ಸಬ್ಸ್ಟೇಷನ್ ತಗೊಳ್ಳಿಕ್ಕೆ ಮಾಡ್ತಾ ಇದ್ದೀವಿ. ಯಾಕೆಂತ ಹೇಳಿದ್ರೆ ನಮ್ಮಲ್ಲಿ ಬೇಡಿಕೆ ದಿನದಿಂದ ದಿನ ಹೆಚ್ಚಾಗ್ತಾ ಇದೆ, ನಮಗೆ ಹೆಚ್ಚಿಗೆ ಬೇಕು. ನಾನು ಈಗಾಗಲೇ ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ ಹೋಗಿ ರಿವ್ಯೂ ಮಾಡ್ತಾ ಇದ್ದೀನಿ. ಅಲ್ಲಿ ಏನು ಹೋದ ಕೂಡಲೇ ಏನು ಹೇಳ್ತಾರೆ, ಕೆಲವೊಂದು ಜಾಗದಲ್ಲಿ ಸ್ಪೆಷಲಾಗಿ ಇರಿಗೇಷನ್ ಪಂಪ್ಸೆಟ್ ಇರುವ ಕಡೆ ಹೆಚ್ಚು ಬೇಡಿಕೆ ಬಂದಿದ್ದರಿಂದ ಟ್ರಾನ್ಸ್ಮಿಷನ್ ಲೈನ್ಗೆ ಕೆಪಾಸಿಟಿ ಇಲ್ಲ, ಅವರಿಗೆ ಕೊಡಲಿಕ್ಕೆ ಕಷ್ಟ ಆಗ್ತಾ ಇದೆ ಅನ್ನೋ ಮಾತನ್ನು ಹೇಳಿದ್ರು. ಅದಕ್ಕೆ ಟ್ರಾನ್ಸ್ಮಿಷನ್ ಲೈನ್ ಸಮೇತ ಸ್ಟ್ರೆಂಗ್ತನ್ ಮಾಡುವ ಕೆಲಸ, ಪ್ಲಸ್ಸು ಇರುವ ಸಬ್ಸ್ಟೇಷನ್ಗಳನ್ನು ನಾವು ಉನ್ನತೀಕರಣ ಮಾಡುವ ಕೆಲಸ, ಮತ್ತು ಹೊಸ ಸಬ್ಸ್ಟೇಷನ್ಗಳು ಮಾಡುವ ಕೆಲಸ, ಇದನ್ನು ಈಗಾಗಲೇ ನಾವು ಕೈಗೆ ತಗೊಂಡಿದ್ವಿ. ಬಹುಶಃ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ನೀವು ಹೇಳ್ದಂಗೆ ಟೆಂಡ್ರ್ ಫೈನಲೈಸ್ ಮಾಡುವಂಥ ಕೆಲಸ ಆಗ್ತದೆ. ನನಗೇನು ಅದಕ್ಕೆ ನಾನು ಹೇಳ್ತಾ ಇದ್ದು, ಇವತ್ತು ಎಮ್ ಡಿ ಬಹುಶಃ ಇದ್ದಿದ್ದರೆ ಹೇಳ್ಬೋದಾಗಿತ್ತು. ಬಹುಶಃ ಈಗ ಹೋಗಿ ಎಮ್ ಡಿನ ಕರೆದು ಮಾತಾಡ್ತೇನೆ. ಇವರಿಗೆ ಆರ್ಡ್ರ್ ಕೊಡೋದಕ್ಕೂ ನಿಮ್ಮ ಟೆಂಡ್ರಿಗೆ ಸಂಬಂಧ ಇಲ್ಲ. ನೀವು ಎಮ್ ಇ I ಅವರಿಗೆ ನಮ್ಮ ಸರ್ಕಾರದ ಸಂಸ್ಥೆ ಏನು, ನೀವು ಅವರಿಗೆ ಆರ್ಡ್ರ್ ಕೊಟ್ಟರೆ ಅವರು ಈಗ ಸಿದ್ಧತೆ ಮಾಡಿಕೊಳ್ಳಿಕ್ಕೆ ಅವಕಾಶ ಆಗ್ತದೆ. ಬರೋ ವರ್ಷ ಇಷ್ಟು ಬರ್ತದೆ ಅಂತ ಹೇಳ್ಬಿಟ್ರೆ ಅದಕ್ಕೆ ಬರೀ ಆರ್ಡ್ರ್ ಕೊಡೋದು ಮಾತ್ರ ಅಲ್ಲ, ಅವರಿಗೆ ಹಣಕಾಸಿನ ಒಂದು ವ್ಯವಸ್ಥೆ ಸಮೇತ ಮಾಡಿಕೊಡ್ಬೇಕಾಗ್ತದೆ. ಕವಿಕ ಎಲ್ಲ ನಷ್ಟ ಬೀಳ್ತಾ ಇತ್ತು. ಆ ಕವಿಕೆಗೆ ಎಲ್ಲ ಟ್ರಾನ್ಸ್ಫಾರ್ಮರ್ ಆರ್ಡ್ರ್ ಕೊಡಿ, ಅವ್ರಿಗೆ ದುಡ್ಡು ಕೊಡಿ ಅಂದ್ಬಿಟ್ಟು ಹೇಳ್ಬಿಟ್ಟು ಇಂಡಸ್ಟ್ರೀಸ್ ಮಿನಿಸ್ಟರ್ ಆಗಿದ್ದಾಗ ಅದು ಆಗ ನನ್ನ ಕೆಳಗಡೆ ಬರ್ತಿತ್ತು. ಈಗ ಅದೆಲ್ಲ ಬದಲಾವಣೆ ಎಮ್ ಇ ಐ ಸಮೇತ ಇಂಡಸ್ಟ್ರಿ ಕೆಳಗಡೆ ಬರ್ತಾ ಇತ್ತು. ಇದು ಕೆಳಹಂತದ ನಮ್ಮ ಲೈನ್ ಮ್ಯಾನ್ಗಳಿರ್ಬೋದು. ನಾನು ರೂರಲ್ ಏರಿಯಾದಲ್ಲಿ ಹೋದರೆ ಅವರನ್ನು ಜನ ಲೈನ್ ಮ್ಯಾನ್ ಅಂತ ಕರೀದಿಲ್ಲ, ಅವ್ರನ್ನ ಪವರ್ ಮ್ಯಾನ್ ಅಂತ ಕರೀತಾರೆ. ಇವತ್ತು ನಮಗೆ ನಮ್ಮ ಜನರ ಮೇಲೆ ತುಂಬ ನಂಬಿಕೆ ಇದೆ. ಅವರಿಗೆ ಒಂದು ಟಾಸ್ಕ್ ಕೊಟ್ಟರೆ ಅದನ್ನು ಫುಲ್ಫಿಲ್ ಮಾಡುವಂಥ ಕೆಪಾಸಿಟಿ ಬಹುಶಃ ಸರ್ ಎಸ್ ವಿಶ್ವೇಶ್ವರಯ್ಯವರ ಕಾಲದಿಂದ ಆ ರಕ್ತದಲ್ಲಿ ಬಂದಿದೆ. ಅದನ್ನು ಮಾಡ್ತೀರಾ ನಂಬಿಕೆ ನನಗಿದೆ. ಈಗ ನಾನು ಹೆಚ್ಚಿಗೆ ಭಾಷಣ ಮಾಡಲಿಕ್ಕೆ ಹೋಗೋದಿಲ್ಲ. ನಿಮಗೆ ಹೆಚ್ಚಿನ ಒಂದು ಕೆಲಸದ ಒಂದು ಕೊಡುವಂಥ, ಅವ್ರು ಎಷ್ಟು ಕೇಳ್ತಾರೋ ಅಷ್ಟು ಕೊಡ್ತೀನಿ. ನಿಮಗೆ ಹಣದ ವ್ಯವಸ್ಥೆ ಸಮೇತ ಅದು ಯಾವ ರೀತಿಯಲ್ಲಿ ನಿಮಗೆ ವರ್ಕಿಂಗ್ ಕ್ಯಾಪಿಟಲ್ ಕೊಡಬೇಕಾದ್ರೆ ಯಾವ ರೀತಿಯಲ್ಲಿ ಅದಕ್ಕೆ ವ್ಯವಸ್ಥೆ ಮಾಡಬೇಕು ಅದು ಸಮೇತ ಮಾಡ್ತೀವಿ. ನಮ್ಮ K P T C L chief engineer ಇಲ್ಲಿದ್ದಾರಲ್ಲ, ನೀವು ಅದಕ್ಕಿರೋದು ಪ್ರಿಪ್ರೇಷನ್ ಮಾಡೋದು. ನಾನು ಎಮ್ ಡಿಗೆ ಹೇಳ್ತೀನಿ, ನಾನೇ ಚೇರ್ಮನ್ರು ಚೇರ್ಮನ್ರಾಗಿ ಹೇಳ್ತಾ ಇದ್ದೀನಿ. ನನಗೆ ಟೆಕ್ನಿಕಲ್ ಆಗಿ ಅದು ಎಷ್ಟು ಎಷ್ಟು ಕೊಡ್ಲಿಕ್ಕೆ ಆಗ್ತದೆ ಗೊತ್ತಿಲ್ಲ ನನಗೆ. ಆದರೆ ನಿಮಗೆ ಮ್ಯಾಕ್ಸಿಮಮ್ ಕೆಲಸ ಕೊಡಿಸುವಂಥ ಕೆಲಸ ಮಾಡ್ತಾರೆ. ಅದೇನೋ ಮನೋಹರ್ ಅವರು ನನಗೆ ಇದೆಲ್ಲ ಇಲ್ಲೆಲ್ಲ ಬರುವಾಗ ಚೆನ್ನಾಗಿತ್ತು, ಸ್ವಲ್ಪ ಒಳಗಡೆ ಹೋದಾಗ ಅಷ್ಟು ಖುಷಿ ಆಗಲಿಲ್ಲ. ಅದು ನಿಮ್ಮ ಶೆಡ್ ಒಳಗಡೆ ಫುಲ್ಲು ಧೂಳು, ಅದೊಂದು ಸಿಸ್ಟಮು. ಆ ಸಿಸ್ಟಮ್ ಇಲ್ಲ ಅಂತ ಹೇಳ್ಬಿಟ್ರೆ ನಮ್ಮ ಪಾಪ ನಮ್ಮ ಜನ ಅಲ್ಲಿ ಕೆಲಸ ಮಾಡಬೇಕಲ್ಲ, ಅವರಿಗೊಂದು ಅಟ್ಮಾಸ್ಫಿಯರ್ ಸರಿಯಾಗಿ ಮಾಡಿಕೊಡ್ಬೇಕು. ಏನು ಎಮ್ ಡಿ ಅವರೇ, ನೀವು ಟೆಂಡ್ರು ಗಿಂಡ್ರು ಕರೆದುಬಿಟ್ಟು ಆದಷ್ಟು ಬೇಗನೆ ನೆಕ್ಸ್ಟ್ ಟೈಮ್ ಬರುವಾಗ ಚೇರ್ಮನ್ರಿಗೆ ಹೇಳ್ತಾ ಇದ್ದೀನಿ, ಎಲ್ಲ ವಾರ್ ಫೂಟಲ್ಲಿ ಅದನ್ನೆಲ್ಲ ನೀಟ್ ಮಾಡಿ ಎಲ್ಲ ಚೆನ್ನಾಗಿ ನಾವು ಫ್ಯಾಕ್ಟ್ರಿ ಇಟ್ಬಿಟ್ರೆ, ಈಗ ನಾನು ಬೋಷ್ ಫ್ಯಾಕ್ಟ್ರಿಗೆಲ್ಲ ಹೋಗ್ತಿದ್ದೆ, ಎಷ್ಟು ಚೆನ್ನಾಗಿ ಇಡ್ತಾರೋ ನಮ್ಮ ಎಮ್ ಇ ಯಾಕೆ ಇಡೋದಕ್ಕಾಗೋದಿಲ್ಲ. ಇಲ್ಲೆಲ್ಲ ಚೆನ್ನಾಗಿದೆ, ಫಂಕ್ಷನ್ ಅಂತೂ ಭಾರಿ ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಇಲ್ಲೆಲ್ಲ ಮಾಡಿದ್ದಾರೆ. ಇದನ್ನು ಮಾಡಿದಾಗ ಅಲ್ಲಿ ಮಾಡಬೇಕು, ಅದನ್ನ ಒಂದು ಮಾಡಿ ಎಲ್ಲ ನಿಮಗೆ ಸಾಕಷ್ಟು ಕೆಲಸ ಕೊಡುವಂತ ಮಾಡ್ತೀವಿ. ಕೆಲಸ ಕೊಟ್ಟರೆ ಒಂದೇ ಒಂದು ನೀವು ನನಗೆ ಅಶೂರೆನ್ಸ್ ಕೊಡಬೇಕು, ಕ್ವಾಲಿಟಿ ಕೆಲಸ ಕೊಡಬೇಕು, ಮತ್ತು ಎಲ್ಲ ಒಳ್ಳೊಳ್ಳೆ ಇದರಲ್ಲಿ ಒಂದ್ಸತಿ ನೀವು ಹೇಳ್ತಾ ಇದ್ದೀರ ಇಪ್ಪತ್ತೈದು ವರ್ಷ ಇಪ್ಪತ್ತೆಂಟು ವರ್ಷ ಇನ್ನೂ ಬ್ರೇಕ್ ನಮ್ಗೆ ನಡೀತಾ ಇದೆ, ಸ್ವಿಚ್ ಗೇರ್ ಬ್ರೇಕ್ ಬ್ರೇಕೆಲ್ಲ ಮಾಡ್ತಾ ಇದ್ದಾರೆ. ಅದೇ ರೀತಿ ಮಾಡಿ ಮಾಡಿ ಮೇಲೆ ಮತ್ತೆ ನಾನು ನಮ್ಮೆಲ್ಲ ಎ ಸಿ ಎಸ್ ನಾವು ಡೈರೆಕ್ಟರ್ ಒಂದು ಬೋರ್ಡ್ ಮೀಟಿಂಗ್ ಇಲ್ಲಿ ನೀವು ಮಾಡಿ ಒಂದು ಬೋರ್ಡ್ ಮೀಟಿಂಗ್ ಮಾಡಿದ್ರೆ ಆ ಬೋರ್ಡ್ ಮೀಟಿಂಗ್ಗೆ ನಾನು ಬರ್ತೀನಿ. ನಮ್ಮ ಎಲ್ಲ ಯಾಕೆ ಎಲ್ಲರೂ ಇರ್ತಾರೆ, ಬರೋದು ಎ ಸಿ ಎಸ್ಸು ಅವರೆಲ್ಲ ಇದ್ದಾರಲ್ಲ, ಡೈರೆಕ್ಟರ್ಸ್ ಇರ್ತಾರೆ, ನಾನು ಬರ್ತೀನಿ ಅದಕ್ಕೆ. ಅದಕ್ಕೆ ಬಂದ್ಬಿಟ್ಟು ನಿಮಗೆ ಸಾಕ ಕೆಲಸ ಮಾಡ್ತೀನಿ ಎಂಬ ಮಾತನ್ನು ಹೇಳಿ, ಬಹುಶಃ ನೀವು ಇನ್ನು ಮುಂದೆ ಬರೋ ದಿವಸಗಳಲ್ಲಿ ಎಮ್ ಇ ಭಾರಿ ಒಳ್ಳೆಯದ್ರಲ್ಲಿರಬೇಕು. ನಮಗೆ ನಮಗೇನು ನಮಗೆ ನಮ್ಮ ಒಳ್ಳೆ ಚೀಫ್ ಮಿನಿಸ್ಟರ್ ಇದ್ದಾರೆ, ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯಜಿಯವರು, ಯಾವುದು ಹೇಳಿದ್ರು ಇಲ್ಲ ಅಂತ ಹೇಳ್ತಾರೆ. ಅದೇ ರೀತಿ ನಮ್ಮ ಉಪಮುಖ್ಯಮಂತ್ರಿ ಇದ್ದಾರೆ, ನಮ್ಮ ಕಾಂಗ್ರೆಸ್ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು, ಅವರು ಸಮೇತ ಮಾಡ್ತಾರೆ. ಮತ್ತು ಎಲ್ಲ ನಮ್ಮ ಕ್ಯಾಬಿನೆಟ್ ಸಚಿವರಾಗಲಿ ಕ್ಯಾಬಿನೆಟಲ್ಲಿ ಸಂಪೂರ್ಣ ಬೆಂಬಲ ಅವರೆಲ್ಲ ನಿಮಗೆ ಕೊಡ್ತಾರೆ ಎಂಬ ಮಾತನ್ನು ಹೇಳಿ ನನಗೆ ಈ ಅವಕಾಶ ಮಾಡಿಕೊಟ್ಟದಕ್ಕೆ ತಮಗೆಲ್ಲ ವಂದಿಸಿ, ಮತ್ತು ನಮ್ಮ ಮಾಧ್ಯಮದ ಮಿತ್ರರು ಇದ್ದಾರಲ್ಲ, ಹಾಂ, ನೀವು ಅವ್ರನ್ನ ಚೆನ್ನಾಗಿ ಇಟ್ಕೋಬೇಕು. ಯಾಕೆ ಏನು ಮನೋವರಿಗೆಲ್ಲ ಗೊತ್ತು, ಯಾಕಂದರೆ ಅವ್ರದ್ದು ಸಹಾಯನೂ ಬೇಕಾಗ್ತದೆ ನಮಗೆ, ಗೊತ್ತಾಯ್ತಲ್ಲ. ಅದೆಲ್ಲ ಮಾಡಿ ಮುಂದೆ ಬರೋ ದಿವಸ ಒಳ್ಳೆಯ ಹೆಸರು ತಗೊಳ್ಳ ಎಂಬ ಮಾತನ್ನು ಹೇಳಿ ನನಗೆ ಅವಕಾಶ ಮಾಡಿಕೊಟ್ಟಿಗೆ ಕೊಟ್ಟಿದ್ದಕ್ಕೆ ತಮಗೆಲ್ಲ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.